Good morning, welcome to my channel. ಇನ್ನು ಇವತ್ತು ಬಂದು ಭಾನುವಾರ. ಇನ್ನು ಭಾನುವಾರದ ವ್ಲಾಗ್ ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇನ್ನು ನಾವು ನಿನ್ನೆನೇ ಊರಿಂದ ಬಂದ್ವಿ. ಇನ್ನು ಬಂದ ತಕ್ಷಣವೇ ಏನು ಕೆಲಸ ಕೂಡ ಮಾಡಿರಲಿಲ್ಲ ನಾನು. ಇವತ್ತು ಬಂದುಬಿಟ್ಟು ಫುಲ್ಲು ಮನೆ ಕ್ಲೀನಿಂಗು ಎಲ್ಲ ಮಾಡ್ಕೊಳೋಣ ಅಂತ ಹೇಳಿ ಇನ್ನು ಬೆಳಗ್ಗೆನೇ ಸ್ವಲ್ಪ ಬೇಗ ಎದ್ಬಿಟ್ಟು ಇನ್ನು ಕೆಲಸಗಳು ಸ್ಟಾರ್ಟ್ ಮಾಡ್ಕೊಂಬಿಟ್ಟೆ ನಾನು. ಮತ್ತು ಸೋಮವಾರ ಮಂಗಳವಾರ ದೀಪಾವಳಿ ಹಬ್ಬ ಬೇರೆ ಅಲ್ವಾ, ಅದಕ್ಕೋಸ್ಕರ ಮತ್ತೆ ಸೋಮವಾರ ಮಂಗಳವಾರ ಎಲ್ಲ ಕ್ಲೀನ್ ಮಾಡ್ಕೊಳ್ಳೋದಕ್ಕಾಗೋದಿಲ್ಲ. ಇವತ್ತೆಲ್ಲ ಎಷ್ಟೊತ್ತಿದ್ರು ಕೂಡ ಸ್ವಲ್ಪ ಕ್ಲೀನ್ ಮಾಡ್ಕೊಂಬಿಟ್ಟು ನೀಟಾಗಿ ಸೆಟ್ ಮಾಡ್ಕೊಳ್ಳೋಣ ಅಂತ ಹೇಳಿ ಇನ್ನು ಮನೆ ಕೆಲಸ ಎಲ್ಲ ಸ್ಟಾರ್ಟ್ ಮಾಡಿಕೊಂಡೆ. ಇನ್ನು ಗುಂಡ ಕೂಡ ಅಷ್ಟೇ ಸ್ವಲ್ಪ ಬೇಗನೆ ಎದ್ದಿದ್ದ, ಅವನು ಕೂಡ ಎಬ್ಬರಿಸ್ಬಿಟ್ಟು ಇನ್ನು ಆಟ ಆಡೋದಕ್ಕೆ ಬಿಟ್ಟಿದ್ದೆ. ಏನು ಗೊತ್ತಾ, ಅಲ್ಲಿ ತುಂಬ ಚೆನ್ನಾಗಿ ನಿದ್ದೆ ಮಾಡ್ತಾ ಇದ್ದ ಪಾಪ ಜೋಲಿಲಿ. ಇಲ್ಲಿ ಕೂಡ ಜೋಲಿಲಿ ಹಾಕಿದ್ದೆ, ಆದರೂ ಕೂಡ ಅವನಿಗೆ ಯಾಕೋ ಸೆಟ್ ಆಗಲಿಲ್ಲ ಅನಿಸುತ್ತೆ. ಮತ್ತೆ ಕೆಳಗಡೆ ಬಂದು ಮಲ್ಕೊಂಡ, ಮತ್ತು ತೊಡೆ ಮೇಲೆ ಅಮ್ಮ ತೊಡೆ ಮೇಲೆ ಮಲಗಿಸ್ಕೊಂಡ, ತೊಡೆ ಮೇಲೆ ಮಲ್ಕೊಂಡ್ರು ಸರಿಯಾಗಿ ನಿದ್ದೆ ಮಾಡಲಿಲ್ಲ. ಅವನು ಸರಿಯಾಗಿ ನಿದ್ದೆ ಮಾಡಲಿಲ್ಲ, ನನಗೂ ಕೂಡ ಸರಿಯಾಗಿ ನಿದ್ದೆನೇ ಆಗಲಿಲ್ಲ. ಆದರೂ ಕೂಡ ಬೆಳಗ್ಗೆ ಬೇಗನೆ ಎಚ್ಚರಿಕೆ ಆಯಿತು. ಇನ್ನು ಬೇಗನೆ ಎದ್ಬಿಟ್ಟು ಇನ್ನು ಇನ್ನೇನು ಮತ್ತೆ ಸ್ವಲ್ಪ ಲೇಟಾಗಿ ಎದ್ದೊಳಕಂತ ಲೇಟಾಗಿ ಎದ್ದೊಳೋದಕ್ಕೆ ಆಗೋದಿಲ್ಲ, ಬೇಗನೆ ಎದ್ಬಿಟ್ಟಿದ್ದೀವಲ್ವ ಬಿಡು ಎದ್ಬಿಡೋಣ ಅಂತ ಹೇಳ್ಬಿಟ್ಟು ಎದ್ಬಿಟ್ವಿ. ಇನ್ನು ಇಲ್ಲಂತೂ ಯಾವಾಗಲಷ್ಟೇ ಇನ್ನು ಬೇಗನೆ ಎದ್ದು ಬಿಡ್ತೀವಿ, ಒಂದು ಐದು ಕಾಲು ಐದೂವರೆ ಅಷ್ಟರೊಳಗೆ ಎದ್ಬಿಟ್ಟಿರ್ತೀವಿ. ಇನ್ನು ಚಿಕ್ಕಮ್ಮ ಕೂಡ, ನಮ್ಮ ಚಿಕ್ಕಮ್ಮ ಬೇಗನೆ ಎದ್ಬಿಡ್ತಾರೆ ಅವರು ಕೆಲಸ ಎಲ್ಲ ಮಾಡ್ಕೊಳ್ಳೋದಕ್ಕೆ. ಇನ್ನು ಅವ್ರು ಎದ್ದ ತಕ್ಷಣನೇ ನನಗೂ ಕೂಡ ನಿದ್ದೆನೇ ಬರೋದಿಲ್ಲ, ನಾನು ಕೂಡ ಎದ್ಬಿಡ್ತೀನಿ. ಇನ್ನು ನಾನು ಎದ್ದಿದ್ದೀನಿ ಅಂತ ಹೇಳ್ಬಿಟ್ಟು ಇನ್ನು ಗುಂಡ ಕೂಡ ಎದ್ಬಿಡ್ತಾನೆ ಒಂದೊಂದು ಟೈಮು. ಇಲ್ಲ ಜೋಲಿಗೆ ಹಾಕಿದ್ರೆ ಸ್ವಲ್ಪ ಹೊತ್ತು ಮಲ್ಕೊತಾನೆ. ಇನ್ನು ಚಾಪೆ ಬೆಡ್ಶೀಟ್ ಎಲ್ಲ ಮಡ್ಚಿಟ್ಬಿಟ್ಟು ಇನ್ನು ತರಕಾರಿ ಬಂದಿತ್ತು ಸದ್ಯ, ತರಕಾರಿ ತೊಗೊಂಬರೋಣ ಅಂತ ಹೇಳಿ ನಾ ಬಂದಿದ್ದೀನಿ. ಮತ್ತು ಇವಾಗಿಂದ ಸ್ವಲ್ಪ ಬೇಕಾಗುತ್ತೆ ತರಕಾರಿ. ಮತ್ತು ಮನೇಲಿ ಏನು ಕೂಡ ಐಟಮ್ ಎಲ್ಲ ಖಾಲಿಯಾಗಿತ್ತು. ನಾನು ಹೋದಾಗ ಎಲ್ಲ ಫುಲ್ಲು ಖಾಲಿ ಮಾಡಿಬಿಟ್ಟು ಇನ್ನು ಖಾಲಿ ಡಬ್ಬಗಳೆಲ್ಲ ಇಟ್ಟು ಹೋಗಿದ್ದೆ. ಅದಕ್ಕೆ ಸ್ವಲ್ಪ ಸ್ವಲ್ಪ ತೊಗೊಳೋಣ ಇವಾಗ ಎಷ್ಟು ಬೇಕಷ್ಟಂತ ಹೇಳಿ ಇನ್ನು ತರಕಾರಿ ಬಂದಿತ್ತು ತೊಗೊಳಕ್ಕಂತ ಹೋದೆ. ಸಿಕ್ಕಾಪಟ್ಟೆ ರೇಟ್ ಹೇಳ್ತಾ ಇದ್ರು ಇವ್ರು, ಯಾವ ಊರರೋ ಗೊತ್ತಿಲ್ಲ. ಇದೇ ಫಸ್ಟ್ ಟೈಮ್ ಬಂದಿರೋದು ಅನ್ಸುತ್ತೆ ಇಲ್ಲಿಗೆ. ಈ ಥರ ಆಟೋ ಎಲ್ಲ ತೊಗೊಂಡು ಏನು ಕೇಳಿದ್ರು ಕೂಡ ಅರವತ್ತು ಎಪ್ಪತ್ತು ಅರವತ್ತು ಎಪ್ಪತ್ತು ಕೆ ಜಿ ಅಂತ ಕೇಳ್ತಾ ಇದ್ರು. ಟೊಮೊಟೊ ಅಂತೂ ನಿಜವಾಗ್ಲೂ ಸುಮ್ಮನೆ ಎಷ್ಟು ಕಡಿಮೆ ಆಗಿದೆ ರೇಟು. ತುಂಬ ಚೆನ್ನಾಗಿರೋ ಟೊಮೊಟೊನೇ ಹದಿನೈದು ರೂಪಾಯಿ ಹತ್ತು ರೂಪಾಯಿ ಕೊಟ್ಟು ಹೋಗ್ತಾ ಇದ್ದಾರೆ. ಇವ್ರು ಬಂದು ಇಪ್ಪತ್ತು ಇಪ್ಪತ್ತೈದು ಅಂತ ಹೇಳ್ತಾ ಇದ್ರು. ಆ ಅಸಲು ಟೊಮೊಟೊನೇ ಚೆನ್ನಾಗಿರ್ಲಿಲ್ಲ, ಬರೀ ಉಳ್ಕ ಇದ್ವು. ಇನ್ನು ಚಿಕ್ಕಮ್ಮ ನೋಡ್ತಾ ಇದ್ರು ಏನೇನು ತರಕಾರಿ ಇದೆಯೋ, ಚೆನ್ನಾಗಿದೆಯೋ ಚೆನ್ನಾಗಿಲ್ವೋ ಅಂತ ಹೇಳಿ. ಸದ್ಯಕ್ಕೆ ನಿಲ್ಲಿಸ್ಬಿಟ್ಟಿದ್ದೀವಿ, ಇವಾಗ ಆಗೋಗಿದೆ ಮತ್ತೆ ಇನ್ನೇನು ಅಂತ ಹೇಳ್ಬಿಟ್ಟು ಎಷ್ಟು ಬೇಕಷ್ಟು ಸ್ವಲ್ಪ ಸ್ವಲ್ಪನೇ ತೊಗೊಂಡ್ವು ಅಷ್ಟೇ, ಜಾಸ್ತಿ ಕೂಡ ತೊಗೊಳ್ಳಿಲ್ಲ. ಈ ಥರ ಆಗುತ್ತೆ ಒಂದೊಂದು ಸತಿ. ಇನ್ನು ನಿಲ್ ನಿಲ್ಲಿಸಿರ್ತೀವಿ ತಗೊ ತರಕಾರಿ ತೊಗೋಬೇಕು ಅಂತ ಹೇಳಿ, ಇನ್ನು ಅವ್ರನ್ನೂ ವಾಪಸ್ ಕಳ್ಸೋದಕ್ಕೂ ಆಗೋದಿಲ್ಲ, ಇವಾಗ ನಮಗೂ ತೊಗೊಳೋದಕ್ಕೂ ಆಗೋದಿಲ್ಲ. ಆ ಥರ ಅನಿಸ್ಬಿಡುತ್ತೆ ಒಂದೊಂದು ಸತಿ. ಅವರು ರೇಟ್ ಅಷ್ಟು ಹೇಳ್ತಾ ಇರ್ತಾರೆ. ಅಟ್ಲೀಸ್ಟ್ ಒಂದು ಹಾಂ, ಬರೀ ಐದು ರೂಪಾಯಿ ಆ ಥರ ಕಡಿಮೆ ಮಾಡ್ಕೊತಾರಷ್ಟೆ. ಇನ್ನು ಬೇರೆ ಕಡೆ ಎಲ್ಲ ಕಂಪೇರ್ ಮಾಡಿದ್ರೆ ಇವರು ಸಖತ್ತು ರೇಟ್ ಹೇಳ್ಬಿಟ್ರು. ಬೇಡ ಬಿಡಪ್ಪ, ನೀನು ತುಂಬ ರೇಟ್ ಹೇಳ್ತಾ ಇದೀಯ ಅಂತ ಚಿಕ್ಕಮ್ಮ ವಾದ ಮಾಡಿ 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 ಇನ್ನು ಏನೇನು ಬೇಕೋ ಸ್ವಲ್ಪ ಸ್ವಲ್ಪ ಆಲೂಗೆಡ್ಡೆ ಮತ್ತು ಸ್ವಲ್ಪ ಹಸಿರು ಮೆಣಸಿನ್ಕಾಯಿ ಮತ್ತು ಟೊಮೊಟೊ. ಟೊಮೊಟೊ ಅಂತೂ ಖಾಲಿಯಾಗಿತ್ತು ತುಂಬ. ಮತ್ತು ಎಮರ್ಜೆನ್ಸಿ ಇರಲಿ ಅಂತ ಹೇಳಿಬಿಟ್ಟು ಒಂದು ಸ್ವಲ್ಪ ಒಂದು ಕಾಲು ಕೆ ಜಿಯಷ್ಟು ಟೊಮೊಟೊ ಅಷ್ಟು ತೊಗೊಂಡ್ವಿ ಅಷ್ಟೇ ಸದ್ಯಕ್ಕೆ. ಇನ್ನು ಬೆಂಡೆಕಾಯಿ, ಹೀರೆಕಾಯಿ ತೊಗೊಂಡ್ವಿ. ಮತ್ತು ಬೆಂಡೆಕಾಯಿ ಇತ್ತು, ಕ್ಯಾರೆಟ್ ಬೀನ್ಸ್ ಇತ್ತು, ಮತ್ತು ಚಿಕ್ಕಡೆಕಾಯಿ ಎಲ್ಲ ಕೂಡ ಇತ್ತು, ಪ್ರತಿಯೊಂದು ತರಕಾರಿನೂ ಇತ್ತು. ಆ ರೇಟ್ ಕೇಳಿದ್ರಂತೂ ಇನ್ನು ತಗೊಳ್ಳೋದೇ ಬೇಡ ಅಂತ ಅನ್ನಿಸ್ತಾ ಇತ್ತು. ಟೊಮೊಟೊ ಅಂತೂ ಅಸಲು ಚೆನ್ನಾಗೇ ಇರಲಿಲ್ಲ. ಇನ್ನು ಅದರಲ್ಲೂ ಕೂಡ ಇವಾಗ ಅಡುಗೆ ಮಾಡೋಕ್ಕಾದ್ರೂ ಬೇಕು ಎಮರ್ಜೆನ್ಸಿಗೆ ಅಂತ ಹೇಳಿಬಿಟ್ಟು ಇನ್ನು ಸ್ವಲ್ಪ ಸ್ವಲ್ಪನೇ ಹಾಕಿ ಕೊಟ್ಟರು. ಇನ್ನು ತೊಗೊಂಡು ಬರ್ತಾಯಿದ್ದೀನಿ. ಸಖತ್ತು ರೇಟ್ ಹೇಳಿದ್ರಪ್ಪ, ಸಿಕ್ಕಾಪಟ್ಟೆ ರೇಟ್ ಹೇಳಿದ್ರು ಇವರು. ಇನ್ನು ಏನು ಮಾಡೋಕ್ಕಾಗುತ್ತೆ, ಇವಾಗ ನಮಗೆ ಅರ್ಜೆಂಟ್ ಇದ್ದಾಗ ಅವ್ರು ಏನು ಹೇಳಿದ್ರು ಕೂಡ ನಾವು ಎಷ್ಟು ಹೇಳಿದ್ರು ಕೂಡ ಕೊಟ್ಟು ತಗೊಳ್ಳೇಬೇಕಾಗುತ್ತೆ. ಹಂಗು ಹಿಂಗು ಮಾಡಿ ಒಂದು ಐದು ರೂಪಾಯಿ ಹತ್ತು ರೂಪಾಯಿ ಚೌಕಾಸಿ ಮಾಡಿದ್ರು ಕೂಡ ಒಂದೊಂದು ಸತಿ ಅವರು ಇದು ಮಾಡಲ್ಲ, ಬರೋದಿಲ್ಲ ಅಂತಲೇ ಹೇಳ್ಬಿಡ್ತಾರೆ. ಎಲ್ಲ ಲೆಕ್ಕ ಹಾಕ್ತಾರೆ ಅವರು ಕೂಡ, ಬರೋದು ಮತ್ತು ಸುತ್ತಾಡೋದು, ಪೆಟ್ರೋಲ್ ಖರ್ಚೋದೆಲ್ಲ ತೆಗೆದ್ಬಿಟ್ಟು ಅವರು ಇದು ಮಾಡ್ತಾ ಇರ್ತಾರೆ. ನಮ್ಗೆ ಏನು ಅನ್ಸುತ್ತಂದರೆ, ನೋಡು ಅವರೆಲ್ಲ ಕಡಿಮೆ ರೇಟ್ ಕೊಡ್ತಾರೆ, ಇವ್ರೇನು ಇಷ್ಟು ಜಾಸ್ತಿ ಹೇಳ್ತಾ ಇದ್ದಾರೆ ರೇಟು ಅಂತ ನಮ್ಗೆ ಕೂಡ ಅನಿಸ್ಬಿಡುತ್ತೆ. ಇನ್ನು ನೈಟ್ ಅಂತೂ ಸರಿಯಾಗಿ ನಿದ್ದೆ ಇಲ್ಲ, ಬೆಳಗ್ಗೆ ಅಂತೂ ತುಂಬ ಇದು ಎಷ್ಟೊತ್ತಿಗೆ ಎದ್ಬಿಟ್ಟು ಬೇಗ ಸ್ವಲ್ಪ ಮನೆಯಲ್ಲೇ ಕ್ಲೀನ್ ಮಾಡಿಬಿಟ್ಟು ಫಸ್ಟು ಟೀ ಕುಡಿಬೇಕಂತ ಅನ್ನಿಸ್ತಾ ಇತ್ತು. ಇನ್ನು ಎದ್ದ ತಕ್ಷಣ ಟೀ ಕುಡಿಯೋವರೆಗೂ ಅಷ್ಟೇ ನಿದ್ದೆ ಮಂಪ್ರಂತೂ ಹೋಗೋದಿಲ್ಲ. ಎಷ್ಟು ಆ್ಯಕ್ಟಿವ್ ಆಗಿರಬೇಕು ಅಂತ ಅನ್ಸಿದ್ರು ಕೂಡ ಅಸಲು ಆ್ಯಕ್ಟಿವ್ ಆಗಿರೋದಕ್ಕೆ ಆಗೋದಿಲ್ಲ. ಒಂದು ಸ್ವಲ್ಪ ಟೀ ಕುಡಿಯೋವರೆಗೂ ಅಷ್ಟೇ, ಆಮೇಲೆ ಫುಲ್ ಆ್ಯಕ್ಟಿವ್ನೆಸ್ ಬಂದುಬಿಡುತ್ತೆ ಆಟೋಮೆಟಿಕ್ಕಾಗಿ. ಆಮೇಲೆ ನಿಧಾನಕ್ಕೆ ಕೆಲಸಗಳು ಮಾಡ್ಕೊಂಬಿಡ್ಬೋದು ಅಂತ ಹೇಳಿ ಇನ್ನು ತರಕಾರಿ ಎಲ್ಲ ತಂದಿಟ್ಬಿಟ್ಟು ಇನ್ನು ಶೆಣಿ ಕಸ ಎಲ್ಲ ಗೂಡಿಸಿ ತುಂಬಾಕಿ ಇನ್ನು ಬಾಗಿಲೆಲ್ಲ ತೊಳೆದು ಆಮೇಲೆ ನೆಕ್ಸ್ಟ್ ಕೆಲಸ ಸ್ಟಾರ್ಟ್ ಮಾಡಿದೆ. ಇಲ್ಲಿ ಬಂದುಬಿಟ್ಟು ತುಂಬ ಕಸ ಆಗ್ಬಿಡ್ತು. ನಾನು ಸಾಯಂಕಾಲ ಟೈಮ್ ಒಂದು ಆರು ಗಂಟೆ ಮೇಲಂತೂ ನಾನು ಕಸ ತುಂಬಾಕೋದಿಲ್ಲ, ಹಂಗೆ ಒಂದು ಹತ್ರ ಎಲ್ಲ ನೀಟಾಗಿ ಬಳಿದ್ಬಿಟ್ಟು ಹಂಗೆ ಬಿಟ್ಬಿಟ್ಟಿರ್ತೀನಿ. ಇನ್ನು ಬೆಳಗ್ಗೆ ಎದ್ದ ತಕ್ಷಣನೇ ಇನ್ನು ಕಸ ಗುಡಿಸಿ ಹೊರಗಡೆ ಹಾಕ್ಬೇಕಲ್ಲ, ಅವಾಗೆಲ್ಲ ನೀಟಾಗಿ ಗುಡ್ಸ್ಕೊಂಬಿಟ್ಟು ಇನ್ನು ಎಲ್ಲ ತುಂಬಿ ಹೊರಗಡೆ ಹಾಕ್ಬಿಡ್ತೀನಿ. ಇಲ್ಲ ಅಂತಂದರೆ ಸಾಯಂಕಾಲ ಟೈಮಂತೂ ಯಾವುದೇ ಕಾರಣಕ್ಕೂ ಇನ್ನು ಕಸ ತುಂಬಿ ಹೊರಗಡೆ ಹಾಕ್ಬಾರ್ದು. ಮುಂಚೆಯಿಂದನೂ ಅಷ್ಟೇ, ಒಟ್ಟು ಆರು ಗಂಟೆ ಮೇಲ್ಪಟ್ಟು ಯಾವುದೇ ಕಾರಣಕ್ಕೂ ಕಸ ಹೊರಗಡೆ ಇಡಬಾರ್ದು ಅಂತ ಹೇಳ್ತಾರೆ. ಇನ್ನು ಒಂದು ಐದೂವರೆ ಐದು ಮುಕ್ಕಾಲು ಅಷ್ಟೊತ್ತಿಗೆ ಸ್ವಲ್ಪ ನೀಟಾಗಿ ಬಳ್ಕೊಂಡು ಕಸ ಎಲ್ಲ ಹೊಡ್ಕೊಂಡ್ಬಿಟ್ಟು ಇನ್ನು ತುಂಬ ಹಾಕಿದ್ರೆ ಏನು ಅನ್ಸೋದಿಲ್ಲ. ಇನ್ನು ನಮ್ಮ ಅಳಿಯಂದ್ರು ಎಲ್ಲರೂ ಇದ್ರಲ್ವ, ಇನ್ನು ಶಾಂತಮ್ಮ ಅವರೆಲ್ಲ ಇದ್ದರು. ಇನ್ನು ನನ್ನ ಅಳಿಯಂದ್ರು ಬೆಳಗ್ಗೆ ಬೇಗನೆ ಬಂದಿದ್ರು ಮಾತಾಡ್ಸ್ಕೊಂಡು ಹೋಗೋದಕ್ಕೆ, ಮತ್ತೆ ತರಲೆ ಮಾಡೋದಕ್ಕೆ ಇನ್ನು ಬಂದಿದ್ರು. ಇನ್ನು ಅವ್ರ ಜೊತೆ ಮಾತಾಡಿಕೊಂಡು ಫಸ್ಟ್ ಟೀ ಗಿಡೋಣ ಅಂತ ಹೇಳ್ಬಿಟ್ಟು ಇನ್ನು ಟೀ ಇಡ್ತಾ ಇದ್ದೀನಿ. ಇನ್ನು ಹಾಲು ಪೌಡ್ರ್ ಇಲ್ಲ. ಇನ್ನು ಚಿಕ್ಕಮ್ಮ ಇವಾಗಲೂ ಅಷ್ಟೇ ಪಾಪ ಡೈಲಿ ಹಾಲು ಹಾಕ್ಸ್ಕೊತಾ ಇದ್ದಾರೆ. ಎದುರು ಮನೆ ಹಾಕೊಂಡ್ ಹತ್ರ ಡೈಲಿ ಇಪ್ಪತ್ತು ರೂಪಾಯಿ ಕೊಟ್ಬಿಟ್ಟು ಇನ್ನು ಹಾಲು ಹಾಕ್ಸ್ಕೊತಾ ಇದ್ದಾರೆ. ಇನ್ನು ಇವತ್ತು ಬಂದ್ಬಿಟ್ಟು ಕೆಲಸ ಸ್ಟಾರ್ಟ್ ಮಾಡಿದ್ರು. ಇನ್ನು ಏನೋ ನಾನು ಬಂದು ಬಂದಿದ್ದೀನಂತ ಏನೋ ಗೊತ್ತಿಲ್ಲ, ಹೇಳ್ತಾ ಇದ್ರು ಸುಮ್ಮನೆ ತಮಾಷೆಗೆ, ಹೆಂಗೋ ನೀನು ಬಂದಿದ್ದಕ್ಕೆ ನಮಗೆ ಕೆಲಸ ಸ್ಟಾರ್ಟ್ ಆಯ್ತಮ್ಮ, ಒಂದಕ್ಕೊಂದು ಅನುಕೂಲ ಆಗ್ತಾ ಇದೆ ನಮ್ಗೆ ಅಂತ ಹೇಳ್ಬಿಟ್ಟು ಸುಮ್ಮನೆ ಏನೋ ತಮಾಷೆ ಹಂಗೆ ಮಾಡ್ಕೊತ ಇನ್ನು ಎಲ್ಲರೂ ಕೂಡ ಕೆಲಸ ಸ್ಟಾರ್ಟ್ ಮಾಡೋಣ ಅಂತ ಹೇಳ್ಬಿಟ್ಟು ಅವ್ರ ಕೆಲಸ ಎಲ್ಲ ಸ್ಟಾರ್ಟ್ ಮಾಡ್ಕೊಂಬಿಟ್ಟಿದ್ರು ಆಗ್ಲೇನು. ಇನ್ನು ಬೆಳಗ್ಗೆನೇ ಸ್ವಲ್ಪ ಟೀ ಎಲ್ಲ ಮಾಡಿಕೊಟ್ರೆ ಇನ್ನು ಕುಡಿದ್ಬಿಟ್ಟು ಆರಾಮಾಗಿ ಅವ್ರ ಕೆಲಸ ಅವರೆಲ್ಲ ಮಾಡ್ಕೊತಾ ಇರ್ತಾರೆ. ನೆಕ್ಸ್ಟ್ ಕೆಲಸ ಮಾಡ್ಕೊಳೋಣ ಅಂತ ಹೇಳ್ಬಿಟ್ಟು ಇನ್ನು ಬಟ್ಟೆ ಅಂತೂ ಹಂಗೆ ಇಟ್ಟಿದ್ದೆ. ಬಟ್ಟೆ ಪ್ಯಾಕ್ ಮಾಡ್ಕೊ ಬಂದಿರೋ ಕೂಡ ಏನು ಕೂಡ ಬಿಚ್ಚಿರಲಿಲ್ಲ, ಅಲ್ಲೇದಲ್ಲೇ ಇತ್ತು. ಫಸ್ಟ್ ಇದೆಲ್ಲ ಸೆಟ್ ಮಾಡ್ಕೊಳೋಣ ನೀಟಾಗಿ ಅಂತ ಹೇಳಿ ನನಗೆ ಹೇಳ್ಬೇಕಂದ್ರೆ ಸರಿಯಾಗಿ ನಾನು ಮನೆಯೆಲ್ಲ ಕ್ಲೀನ್ ಮಾಡಿದ್ದು ಮತ್ತು ಜೋಡಿಸಿದ್ದು ಅದೆಲ್ಲ ಕೂಡ ನಾನೇನು ವೀಡಿಯೋ ಮಾಡೋಕ್ಕಾಗಲಿಲ್ಲ ನನಗೆ. ಇನ್ನು ಏನಾಗಲಿಲ್ಲ, ವೀಡಿಯೋ ಮಾಡ್ಕೊಂಡು ಕುತ್ಕೊಳ್ಳೋಣ, ಫಸ್ಟ್ ಪಟ ಪಟ ಕೆಲಸ ಮುಗಿಸ್ಬಿಡೋಣ ಅಂತ ಹೇಳಿ ಇನ್ನು ಕೆಲಸ ಎಲ್ಲ ಸ್ಟಾರ್ಟ್ ಮಾಡಿಕೊಂಡೆ. ಇನ್ನು ಎತ್ತಿದ ತಕ್ಷಣನೇ ಅವಾಗ ಅವ್ರ ಪಾಪನ ಜೊತೆ ಎಲ್ಲ ಸುತ್ತಾಡಕ್ಕೆ ಹೋಗ್ತಾ ಇದ್ನಲ್ವಾ, ಪಾಪ ಎಷ್ಟು ಸತಿ ಕೇಳಿದ್ನ ಲೆಕ್ಕನೇ ಇಲ್ಲ, ಅಮ್ಮ ಪಪ್ಪ ಎಲ್ಲಿ, ಅಮ್ಮ ಪಪ್ಪ ಎಲ್ಲಿ ಅಂತ ಹೇಳ್ಬಿಟ್ಟು. ಸಡನ್ನಾಗಿ ಚೆನ್ನಾಗಿ ನಿದ್ದೆ ಮಾಡಿಬಿಟ್ಟು ಬೆಳಗ್ಗೆ ಎದ್ದ ತಕ್ಷಣ ನಾವು ಎಲ್ಲಿದ್ದೀವಪ್ಪ ಅಂತ ಅನಿಸ್ಬಿಡುತ್ತೆ. ಆ ಥರ ಕೂಡ ಒಂದೊಂದ್ಸತಿ ಅನಿಸ್ಬಿಡುತ್ತೆ. ಪಾಪ ಅವ್ನಿಗೆ ಹಂಗೆ ಅನಿಸಿದ್ದು. ಇನ್ನು ಎದ್ದ ತಕ್ಷಣ ಅವನಿಗೊಂಥರ ಗಾಬರಿ ಆಗ್ಬಿಟ್ಟು ಅಮ್ಮ ಪಪ್ಪ ಎಲ್ಲಮ್ಮ, ಅಮ್ಮ ಪಪ್ಪ ಎಲ್ಲಮ್ಮ ಅಂತ ಕೇಳ್ತಾ ಇದ್ದ. ಹಂಗೆ ಹೆಂಗೋ ಸಮಾಧಾನ ಮಾಡಿಬಿಟ್ಟು ಇನ್ನು ಇದು ಮಾಡ್ತಿದ್ದೆ. ಇನ್ನು ಅಲ್ಲಿಂದನೇ ಆಟ ಸಾಮಾನೆಲ್ಲ ತೊಗೊಂಬಂದಿದ್ದೆ. ಅವ್ರ ಪಪ್ಪ ಬುಕ್ ಮಾಡಿದ್ರಲ್ವ, ಅವ ಹಂಗೆ ತೊಗೊಂಬಂದಿದ್ದೆ, ಇಲ್ಲಿ ಆಟ ಆಡ್ಕೊತಾನೆ ಅಂತ ಹೇಳಿ. ಇನ್ನು ಇಲ್ಲಿ ನೋಡ್ತಾ ಇರ್ಬೋದು, ಇನ್ನು ಕೆಲಸ ಕೂಡ ಸ್ಟಾರ್ಟ್ ಮಾಡಿಬಿಟ್ರು. ಇನ್ನು ಮೇಲ್ಗಡೆದೆಲ್ಲ ಸ್ವಲ್ಪ ಕೆಬ್ಬಣ ಎಲ್ಲ ಹಾಕ್ಬಿಟ್ಟು ಇನ್ನು ಜಲ್ಲಿ ಎಲ್ಲ ಹಾಕ್ತಾ ಇದ್ದಾರೆ ಆರ್ ಸಿ ಸಿ ಇದೆಲ್ಲ ಇದು ಮಾಡೋದಕ್ಕೆ. ಸದ್ಯಕ್ಕೆ ಹಿಂಗಿದೆ ಇವಾಗ ನೋಡ್ತಾ ಇರ್ಬೋದು, ಈ ಥರ ಕಾಣಿಸ್ತಾ ಇದೆ. ಮುಂಚೆ ಎಲ್ಲ ಒಂದು ಒಂದು ನಾಲ್ಕು ದಿನ ಐದು ದಿನ ಮುಂಚೆ ಎಲ್ಲ ರೆಡಿ ಮಾಡಿದ್ದಾರೆ. ಅದಕ್ಕೆಲ್ಲ ಇವಾಗ ಕೆಬ್ಬಣ ಎಲ್ಲ ರೆಡಿ ಮಾಡ್ಕೊಂಡ್ಬಿಟ್ಟು ಇನ್ನು ಜಲ್ಲಿ ಹಾಕ್ತಾ ಇದ್ದಾರೆ. ಇಲ್ಲಿ ಸಂಪು ತೆಗೆಯೋಣ ಅಂತ ಹೇಳ್ಬಿಟ್ಟು ಸಂಪು ಜೆ ಸಿ ಬಿ ತಂದು ಬಂದ್ಬಿಟ್ಟು ಸಂಪು ತೆಗೆಯೋಣ ಅಂತ ತೆಗೆದ್ರು ಕೂಡ ಫುಲ್ಲು ಬಂಡೆ ಸಿಕ್ಬಿಡ್ತು, ದೊಡ್ಡ ದೊಡ್ಡ ಕಲ್ಲು ಬಂಡೆ. ಅದು ಅಸಲು ಕುಣಿನೇ ಇಳಿಯಲಿಲ್ಲ ಕೆಳಗಡೆ. ಇನ್ನು ಜೆ ಸಿ ಬಿನೂ ಇನ್ನು ವಾಪಸ್ ಹೋಯ್ತು ಅವಾಗ ಮುಂಚೆ. ಅದಕ್ಕೆ ಅದು ಅಷ್ಟಕ್ಕೆ ಬಿಟ್ಟಿದ್ದಾರೆ, ಸಾಕು ಬಿಡಿ ಇನ್ನು ಎಷ್ಟಾಗುತ್ತೆ ಹೇಳು ಅಂತ ಹೇಳ್ಬಿಟ್ಟು ಅದೆಲ್ಲ ಸ್ವಲ್ಪ ರೆಡಿ ಮಾಡೋಣ ಅಂತ ಹೇಳ್ಬಿಟ್ಟು ಅಲ್ಲೇ ಸ್ಟಾಪ್ ಮಾಡಿದ್ರು. ಇನ್ನು ಸಂಪ್ ಸುದ್ದಿ ಹೋಗಿಲ್ಲ ಸದ್ಯಕ್ಕೆ ಇವಾಗ. ಇನ್ನು ಅಷ್ಟರಲ್ಲಿ ಇನ್ನು ನಮ್ಮತ್ತೆ ಹೂವು ತಂದರು, ಅತ್ತೆ ಆಗ್ಬೇಕು ಇವರು, ಹೂವು ತೊಗೊಂಬಂದ್ರು. ಇವರು ವರ್ಷ ವರ್ಷ ಅಷ್ಟೇ ದಸರಾಗಾಗಲಿ ದೀಪಾವಳಿಗಾಗಲಿ ಕಂಪಲ್ಸರಿ ಹೂವು ತರ್ತಾರೆ ಇಲ್ಲಿಗೆ. ಇನ್ನು ನಾವೇ ಸುಮಾರು ಒಂದು ಮೂರು ವರ್ಷದಿಂದ ಕೂಡ ನಾವು ಸ್ವಲ್ಪ ಸ್ವಲ್ಪ ಕಟ್ಟಿ ಕೊಡ್ತಾ ಇರ್ತೀವಿ. ಇನ್ನು ಫ್ರೀಯಾಗಿರ್ತೀವಲ್ವಾ, ಇನ್ನು ಗೊತ್ತಿರೋರೆ ತೀರಾ ಗೊತ್ತಿಲ್ಲ ಅನ್ನೋಂಗಿಲ್ಲ. ಇನ್ನು ಅಕ್ಕಪಕ್ಕದ ಅಕ್ಕಪಕ್ಕದವ್ರು ಅಂದಮೇಲೆ ಸ್ವಲ್ಪ ಇದು ಮಾಡ್ಕೊಂಡು ಹೋಗ್ಬೇಕು. ಮತ್ತು ತುಂಬ ಗೊತ್ತಿರೋರು ನಮಗೆ ಸ್ವಲ್ಪ ಕಷ್ಟ ಅಂದರೂ ಕೂಡ ಹೆಲ್ಪ್ ಮಾಡ್ತಾ ಇರ್ತಾರೆ. ಈ ಥರ ಒಟ್ಟು ರಿಲೇಷನ್ ಸ್ವಲ್ಪ ಚೆನ್ನಾಗಿದೆ.
ಏನೇ ಆದರೂ ಕೂಡ ಸ್ವಲ್ಪ ಚೆನ್ನಾಗಿ ಅಂಡರ್ಸ್ಟ್ಯಾಂಡಿಂಗಲ್ಲಿದ್ದೀವಿ. ವರ್ಷ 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 ಅಷ್ಟೇ ಅವ್ರು ಯಾವಾಗಲೂ ಕೂಡ ತೊಗೊಂಬಂದು ಇಲ್ಲೇ ಹೂವು ಕಟ್ಟೋದಕ್ಕೆ ಹಾಕ್ತಾ ಇರ್ತಾರೆ. ಚೆಂಡು ಹೂವು ಆರಾಮಾಗಿ ಈಸಿಯಾಗಿ ಕಟ್ಬೋದು. ಅವನ್ನ ಸುಮ್ಮನೆ ಸೂಜಿಯಲ್ಲಿ ಏರ್ಸ್ಬಿಟ್ರಂತೂ ಇನ್ನು ಆರಾಮಾಗಿ ಏರ್ಸ್ಬೋದು. ಎಷ್ಟು ಮಾರಾದ್ರೂ ಕೂಡ ಕಟ್ಟಿ ಕಟ್ಟಿ ಹಾಕ್ಬೋದು, ಅದೇನು ಸ್ವಲ್ಪ ಇದೆಲ್ಲ. ಅದಕ್ಕೋಸ್ಕರ ಇನ್ನೆಲ್ಲ ಕೂಡ ತಂದು ಹಾಕಿದ್ರು ಇಲ್ಲೇನೆ. ಇನ್ನು ಮಕ್ಕಳು ಅಷ್ಟೇ, ಚಿಕ್ಕ ಚಿಕ್ಕ ಮಕ್ಕಳು ಸಮೇತ ಎಲ್ಲ ದಾರಕ್ಕೆಲ್ಲ ಹೂವು ಎಲ್ಲ ಏರ್ಸ್ಬಿಡ್ತಾರೆ. ಅದೇನು ಸ್ವಲ್ಪ ಈಸಿ. ಇವರಂತೂ ವರ್ಷ ಗಟ್ಟಲೆ ಅಷ್ಟೇ ಎಲ್ಲ ಬಳ್ಳಾರಿ ಮತ್ತು ಹಂಪಿ, ಹೊಸಪೇಟೆ ಆ ಕಡೆ ಸೈಡೆಲ್ಲ ತೊಗೊಂಡು ಹೋಗ್ತಾ ಇರ್ತಾರೆ ಮಾರ್ಕೊಂಬರೋದಕ್ಕೆ. ಅದಕ್ಕಾಗಿ ಅರ್ಜೆಂಟ್ ಅರ್ಜೆಂಟು. ಇನ್ನು ದೀಪಾವಳಿ ಹಬ್ಬ ಹೋದ್ ಸತಿ ದಸರಕ್ಕೆಲ್ಲ ಫುಲ್ಲು ಕಟ್ಟಿ ಮಾ ತೊಗೊಂಡೋಗಿದ್ರು ಮಾರೋದಕ್ಕೆ. ಈ ಸತಿ ಯಾಕೋ ಲೇಟ್ ಆಯಿತು ಅನಿಸುತ್ತೆ. ಈ ಸತಿ ದೀಪಾವಳಿಗೆ ಹಾಕೋಣ ಅಂತ ಏನಾದರೂ ಇದು ಮಾಡ್ಕೊಂಡ್ರೇನೋ ಗೊತ್ತಿಲ್ಲ. ಏನೋ ದಸರಾ ಕೂಡ ಕಳ್ಸಿದ್ರೇನೋ ಗೊತ್ತಿಲ್ಲ, ಕೇಳಿಲ್ಲ ನಾನು. ಅಲ್ಲಿ ಊರಲ್ಲಿದ್ನಲ್ಲ ಅತ್ತೆ ಮನೇಲಿ, ನನಗೆ ಅಷ್ಟೊಂದು ಗೊತ್ತಿಲ್ಲ. ಈ ಸತಿ ಕೂಡ ಇಷ್ಟು ತಂದು ಹಾಕಿದ್ರು. ಇನ್ನು ತಂದು ಇಟ್ಮೇಲೆ ನಾವು ಇಲ್ಲ ಅನ್ನೋದಕ್ಕಾಗೋದಿಲ್ಲಲ್ವಾ. ಇನ್ನು ಎಲ್ಲರೂ ಕೂಡ ಸೇರಿಬಿಟ್ಟು ಇನ್ನು ಕಟ್ಟಿಕೊಟ್ರು. ಇನ್ನು ನಾನಂತೂ ಕಟ್ಟಲಿಲ್ಲ. ಹೋದ ವರ್ಷ ಎಲ್ಲ ಚೆನ್ನಾಗಿ ಕಟ್ಟಿಕೊಟ್ಟಿದ್ದೆ. ಈ ವರ್ಷ ನನಗೆ ಕಟ್ಟೋಕ್ಕೆ ಅಂದರೆ ಸ್ವಲ್ಪ ಬ್ಯುಸಿ ಇದ್ದೆ. ನನ್ನ ಮನೆ ಕ್ಲೀ ಮನೆ ಬಗ್ಗೆ ನನಗೆ ಗಮನ ಹೋಯ್ತು. ಅಷ್ಟು ಮನೆ ಕ್ಲೀನ್ ಆಗಲಿ ಆಮೇಲೆ ನೋಡ್ಕೊಳ್ಳೋಣ, ಅವ್ರು ಕಟ್ಕೊತಾರೆ, ತುಂಬ ಜನ ಇದ್ದಾರೆ ಅಂತ ಹೇಳ್ಬಿಟ್ಟು ಇನ್ನು ನಾನು ಕಟ್ಟಕ್ಕೆ ಹೋಗ್ಲಿ, ಒಂದು ಸ್ವಲ್ಪ ವೀಡಿಯೋ ಒಂದು ಮಾಡ್ಕೊಂಡಷ್ಟೇ. ಇಲ್ಲಿ ನೋಡ್ತಾ ಇರ್ಬೋದು, ಕಟ್ದಂಗೆಲ್ಲ ಕೂಡ ಸ್ವಲ್ಪ ಸ್ವಲ್ಪ ತೊಗೊಂಡೋಗಿ ತೊಗೊಂಡೋಗಿ ಮನೆಗೆ ಇಟ್ಟು ಬರ್ತಾಯಿದ್ರು. ಮತ್ತೆ ಇನ್ನೊಂದು ಸ್ವಲ್ಪ ಚೀಲ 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 ತಂದ್ಬಿಟ್ಟು ಇನ್ನು ಹಾಕ್ತಾಯಿದ್ರು. ಇನ್ನು ಸ್ವಲ್ಪ ಮಧ್ಯಾಹ್ನ ಟೈಮ್ ಆಗಿತ್ತು. ಕಲ್ಯಾಣ ಮಲ್ಕೊತಾನೇನಂತ ನೋಡಿದ್ರೆ ಸುಮ್ಮನೆ ಟಿ ವಿ ನೋಡ್ಕೊಂಡೇ ಇದ್ದ, ಮಲಗಲೇ ಇಲ್ಲ ಅಸ್ಲು ಅವತ್ತು. ಇನ್ನು ಅವನು ಮಲಗ್ಸಕ್ಕಂತೂ ನನ್ಗಾಗ್ಲಿಲ್ಲ. ಮಕ್ಕಳು ನಿದ್ದೆ ಮಾಡಿದ್ರೆ ಬೇಗ ನಿದ್ದೆ ಮಾಡಿಬಿಡ್ತಾರೆ, ಅವ್ರಿಗೆ ನಿದ್ದೆ ಬರಲಿಲ್ಲ ಹಂಗೆ ಹಿಂಗಂತಂದ್ರು ಇನ್ನು ಸತಾಯಿಸ್ಕೊಂಡು ಇನ್ನು ತೂಗಿ ತೂಗಿ ನಾನೇ ಸೋತೋಗ್ಬಿಟ್ಟೆ. ಇನ್ನು ಬಿಡೋ ಒಂದಷ್ಟೇ ಅಂತ ಹೇಳ್ಬಿಟ್ಟು ಇನ್ನು ಟೀಗಿಟ್ಟೆ, ಎಲ್ರಿಗೂ ಕೂಡ ಟೀ ಮಾಡೋಣ ಅಂತ ಹೇಳ್ಬಿಟ್ಟು. ಇನ್ನು ಚಿಕ್ಕಪ್ಪನಿಗೆ ನಮ್ಮ ಅಣ್ಣ ತಮ್ಮವರೆಲ್ಲ ಅಲ್ಲಿದ್ದರು, ಮನೆ ಹತ್ರ ಇದ್ರಲ್ಲ, ಹೊಸ ಮನೆ ಹತ್ರ, ಅವ್ರಿಗೆ ಸ್ವಲ್ಪ ಟೀ ಕೊಟ್ಬೇಡೋಣ ಅಂತ ಹೇಳ್ಬಿಟ್ಟು ಇನ್ನು ಟೀ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ನೋಡ್ತಾ ಇರ್ಬೋದು, ಆಗಲೇ ಇಲ್ಲಿ ಸ್ವಲ್ಪ ಹೂವು ಎಲ್ಲ ಕಟ್ಟೋ ಆದವು. ಇನ್ನು ತೊಗೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಇನ್ನು ಎಲ್ಲ ಸುತ್ತಾ ಇದ್ದಾರೆ. ತುಂಬ ಹೂವು ನೋಡೋದಕ್ಕೆ ಒಂಥರ ಖುಷಿ ಆಗುತ್ತೆ ಚೆಂಡು ಹೂವು ಅಂತಂದರೆ. ಬಟ್ ಏನು ಮಾಡೋದು, ದೇವ್ರ ಫೋಟೋಗೆ ಚೆಂಡು ಹೂವು ಮುಡ್ಸೋ ಹಾಗಿಲ್ಲ. ಇಲ್ಲ ಅಂದಿದ್ರಂತೂ ಫುಲ್ ಡೈಲಿ ಹಬ್ಬನೇ ಹಬ್ಬ, ಅಷ್ಟು ಹೂವು ಮುಡಿಸ್ಬೋದಾಗಿತ್ತು ಡೈಲಿ. ಇಲ್ಲಿ ನೋಡ್ತಾ ಇರ್ಬೋದು, ಇವಾಗ ಮಕ್ಕಳಿಗೆಲ್ಲ ಸ್ಕೂಲ್ ರಜೆ ಇದೆ ಅಲ್ವಾ, ಸದ್ಯ ಇನ್ನು ಸ್ಕೂಲ್ ಸ್ಟಾರ್ಟ್ ಆಗಿಲ್ಲ. ಇವಾಗ ಬುಧವಾರ ಗುರುವಾರ ಸ್ಟಾರ್ಟ್ ಆಗುತ್ತೆ. ಇನ್ನು ಮಕ್ಕಳಂತೂ ಆಟೋ ಆಡು ಆಡು ಇನ್ನು ಬಂದ್ಬಿಟ್ಟು ಬಂದ್ಬಿಟ್ಟು ಕರ್ಕೊಂಡು ಹೋಗ್ತಾ ಇರ್ತಾರೆ, ಬಾರಲ್ಲಿ ಅಲ್ಲಿಗೆ ಹೋಗೋಣ ಇಲ್ಲಿಗೆ ಹೋಗೋಣ ಅಂತ ಹೇಳ್ಬಿಟ್ಟು. ಇನ್ನು ನಮ್ಮ ಪಾಲ ಇದಾನಲ್ವ, ನಮ್ಮ ಪಾಲನ ಕರೆಯೋದಕ್ಕೆ ಬಂದಿತ್ತು ಒಂದು ಗ್ಯಾಂಗು. ಇನ್ನು ನಾನು ಅವಾಗ ತಾನೇ ನಾನು ಟೀ ತಗೊಂಡು ಹೋಗ್ತಾ ಇದ್ದೆ, ನೋಡಿದೆ ಸ್ವಲ್ಪ ಗದರ್ಸಿದ್ದಕ್ಕೆ ಹಂಗೆ ಮುಂದೆ ಹೋಗ್ತಾ ಇದ್ದಾರೆ. ತುಂಬ ಇದು ರಜೆ ಬಿಟ್ಟಿದ್ದಾರೆ ಅಂದರೆ ಸಾಕು, ನೀಟಾಗಿ ಆಟ ಆಡ್ಕೊಂಡು ಚೆನ್ನಾಗಿದ್ರಂತೂ ಪರವಾಗಿಲ್ಲ. ಸ್ವಲ್ಪ ಸಿದ್ಗ ಮಾಡೋದು ಇಲ್ಲ, ಇವಾಗ ಸ್ವಲ್ಪ ಮಳೆ ಬಂದು ಕೆರೆ ಎಲ್ಲ ತುಂಬಿದಾವೆ, ಬಾ ಬಾವಿಯಲ್ಲಿ ನೀರು ಜಾಸ್ತಿ ಬಂದಿರ್ತವೆ, ಅಲ್ಲೆಲ್ಲ ಹೋಗೋದು ಒಂಥರ ಜಾಸ್ತಿ ತರಲೆ ಮಾಡ್ತಾ ಇರ್ತಾರೆ. ಅದಕ್ಕೋಸ್ಕರ ಸ್ವಲ್ಪ ಭಯ, ಅದಕ್ಕೆ ಕಳ್ಸಲ್ಲ, ಬರೋದಿಲ್ಲ ಹೋಗು ಅಂತ ಹೇಳ್ಬಿಟ್ಟು ಇನ್ನು ಅವ್ರನ್ನ ಆ ಕಡೆ ಕಳಿಸ್ದೆ, ಹೋಗಬೇಡಿ ಎಲ್ಲಿಗೂ ಅಂತ ಹೇಳಿ. ಇಲ್ಲಿ ನೋಡ್ತಾ ಇರ್ಬೋದು ಕೆಲಸ ಸ್ಟಾರ್ಟ್ ಆಗಿ ಮಾಡ್ತಾ ಇದ್ದಾರೆ. ಇನ್ನು ಅವ್ರಿಗೆಲ್ಲ ಟೀ ಇಟ್ಬಿಟ್ಟು ಇನ್ನು ನಾನು ಬಂದೆ. ಇನ್ನು ನನ್ನ ತಂಗಿ ಕೂಡ ಇಲ್ಲೇ ಇದ್ಲಲ್ವ, ಅವಳಿಗೂ ಕೂಡ ಸ್ವಲ್ಪ ಹುಷಾರಿಲ್ಲ. ಇನ್ನು ಮಕ್ಕಳದು ಕೂಡ ಸ್ಕೂಲ್ ರಜೆ ಇದೆ ಅಂತ ಹೇಳ್ಬಿಟ್ಟು ಇನ್ನು ಒಂದೆರಡು ದಿನಕ್ಕೊಂದ್ಸತಿ ಬಂದು ಹೋಗ್ತಾ ಇರ್ತಾಳೆ, ಜಾಸ್ತಿ ಇರೋದಿಲ್ಲ. ಇನ್ನು ಬೆಳಗ್ಗೆ ಬಂದರೆ ಸಂಜೆ ಅಷ್ಟೊತ್ತಿಗೆ ಹೋಗ್ಬಿಡ್ತಾಳೆ ವಾಪಸ್ಸು. ಇನ್ನು ಹುಡುಗರೆಲ್ಲ ಇಲ್ಲೇ ಇದ್ದಾರೆ. ನಮ್ಮ ಧನು ಇಲ್ಲ, ನಮ್ಮ ಧನು ಇವಾಗ ಎಸ್ ಎಸ್ ಎಲ್ ಸಿ ಅಲ್ವಾ, ಮೊನ್ನೆ ಒಂದು ಮೂರು ದಿನದಿಂದ ಏನೋ ರಜೆ ಕೊಟ್ಟಿದ್ದಾರಂತ ಅಷ್ಟೇ. ಡೈಲಿ ಕೂಡ ಸ್ಪೆಷಲ್ ಕ್ಲಾಸ್ ಮಾಡ್ತಾ ಇದ್ರಂತೆ. ಅವನು ಇನ್ನೇನು ರಜೆ ಕೊಟ್ರಂತೂ ಮನೇಲಿ ಇರಲ್ಲ, ಓದ್ಕೊಳ್ಳೋದಿಲ್ಲ ಜಾಸ್ತಿ, ಕೆಲ್ಸಕ್ಕೆ ಹೋಗ್ಬಿಡ್ತಾನೆ ಅವನು. ಇನ್ನು ಅವ್ನು ಕೆಲ್ಸಕ್ಕೆ ಹೋಗಿದ್ದ. ಇನ್ನು ರೋಜಾ ಮತ್ತು ನಮ್ಮ ಪಾಲ ಸಾನ ಇಲ್ಲಿದ್ರು. ಇನ್ನು ಅವರು ಮನೆಯವರು ಅಷ್ಟೇ, ಅವರು ಕೂಡ ಕೆಲ್ಸಕ್ಕೆ ಹೋಗಿದ್ರಲ್ವಾ. ಇನ್ನು ಹತ್ರನೇ, ದೂರ ಅಂತೂ ಇಲ್ವೇ ಇಲ್ಲ, ಆರಾಮಾಗಿ ನಡ್ಕೊಂಡು ಹೋಗ್ಬೋದು, ನಡ್ಕೊಂಡ್ ಬರ್ಬೋದು ಅವ್ರ ಊರಿಗೆ. ಅದಕ್ಕೋಸ್ಕರ ಒಂದಿನಕ್ಕೆ ಎಷ್ಟು ಸತಿ ಆದರೂ ಓಡಾಡ್ಬೋದು. ಇನ್ನು ನನ್ನ ವಿಷಯಕ್ಕೆ ಬಂದ್ರಂತೂ ತುಂಬ ದೂರ ಆಯಿತು. ಇನ್ನು ಆ ಜರ್ನಿ ಮಾಡೋದೇ ಬೇಡಪ್ಪ, ಸುಮ್ಮನೆ ಇಲ್ಲೇ ಇದ್ಬಿಡೋಣ ಅಂತ ಅನಿಸ್ಬಿಡುತ್ತೆ, ಅಷ್ಟು ಬೇಜಾರಾಗ್ಬಿಡುತ್ತೆ. ಈ ಥರ ಹತ್ರ ಇದ್ರಂತೂ ಎಷ್ಟು ಸತಿನಾದರೂ ಓಡಾಡ್ಬೋದು ಅಮ್ಮವ್ರ ಮನೆಗೆ. ಹಿಂಗೆ ಅದಕ್ಕೋಸ್ಕರ ಇನ್ನು ಬರ್ತಿರ್ತಾಳೆ, ಹೋಗ್ತಿರ್ತಾಳೆ. ಇನ್ನು ಇದು ಬಂದ್ಬಿಟ್ಟು ಸಂಜೆ ಫ್ರೆಂಡ್ಸ್, ಟೈಮ್ ಸುಮಾರು ಒಂದು ಎಂಟು ಕಾಲ ಆಗಿತ್ತು ಟೈಮ್. ನಾನು ಮತ್ತೆ ವೀಡಿಯೋ ಸ್ಟಾರ್ಟ್ ಮಾಡಬೇಕಾದ್ರೆ ಮತ್ತು ವೀಡಿಯೋನೇ ನಾನು ಮಾಡಿಲ್ಲ. ನನ್ನ ಮನೆ ಕ್ಲೀನಿಂಗ್ ಎಲ್ಲ ಮಾಡ್ಕೊಂಬಿಟ್ಟು ಸ್ವಲ್ಪ ಬ್ಯುಸಿ ಆಗಿದ್ದೆ, ಅದಕ್ಕೆ ಏನು ಕೂಡ ಮಾಡ್ಕೊಳ್ಳೋದಕ್ಕಾಗಲಿಲ್ಲ. ಇನ್ನು ಅಡುಗೆ ಎಲ್ಲ ಮಾಡಿಟ್ಬಿಟ್ಟು ಮತ್ತೆ ಇವಾಗ ಸ್ವಲ್ಪ ವೀಡಿಯೋ ಮಾಡ್ಕೊಳೋಣ ಅಂತ ಹೇಳ್ಬಿಟ್ಟು ಮತ್ತೆ ಕಂಟಿನ್ಯೂ ಮಾಡ್ತಾ ಇದ್ದೆ. ಇನ್ನು ಹುಡುಗರೆಲ್ಲ ಟಿ ವಿ ನೋಡ್ತಾಯಿದ್ರು. ಭಾನುವಾರ ಒಳ್ಳೊಳ್ಳೆ ಫಿಲಮ್ ಹಾಕ್ಬಿಟ್ಟಿದ್ರು. ಇದು ಕೂಲಿ ಫಿಲಮ್ ಹಾಕಿದ್ರು, ತುಂಬ ಚೆನ್ನಾಗಿತ್ತು ಮೂವಿ ಮಾತ್ರ. ಅದು ನೋಡ್ತಾ ಇದ್ರೆ ಎಷ್ಟು ಇಂಟ್ರೆಸ್ಟ್ ಬರ್ತಾ ಇತ್ತು ಗೊತ್ತಾ, ನೆಕ್ಸ್ಟ್ ಏನು ನೆಕ್ಸ್ಟ್ ಏನು ಅಂತ ಅನ್ನಿಸ್ತಾನೆ ಇತ್ತು. ನಾನು ನೋಡೇ ಇರಲಿಲ್ಲ ಫಿಲಮು, ಇದೇ ಫಸ್ಟ್ ಟೈಮ್ ನೋಡಿದ್ದು. ಕನ್ನಡದಲ್ಲಿ ಹಾಕಿದ್ರು ಇದನ್ನು, ಉದಯ ಟಿ ವಿಯಲ್ಲೇ ಏನೋ ಹಾಕಿದ್ರು. ತುಂಬ ಚೆನ್ನಾಗಿತ್ತು ಮೂವಿ ಮಾತ್ರ. ರಜನಿಕಾಂತು, ನಾಗಾರ್ಜುನು, ಉಪೇಂದ್ರ ಇದ್ದಾರೆ, ಮತ್ತು ರಚಿತಾ ರಾಮ್ ಇದ್ದಾರೆ, ಇನ್ನು ಒಬ್ಬರು ಹಿಂದಿಯವರು ಇದ್ದಾರೆ, ಸುಮಾರು ಜನ ಇದ್ದಾರೆ. ತುಂಬ ಚೆನ್ನಾಗಿತ್ತು ಮೂವಿ ಮಾತ್ರ. ಇನ್ನು ನೋಡಿಕೊಂಡು ಇನ್ನು ಸುಮ್ಮನೆ ಫಿಲಮ್ ಫುಲ್ಲು ನೋಡಿದೆ ಲಾಸ್ಟ್ವರೆಗೂ ಕೂಡ. ಸುಮ್ಮನೆ ಕುತ್ಕೊಂಡು ಆರಾಮಾಗಿ ಟಿ ವಿ ನೋಡಿದೆ ನಾನು. ಇನ್ನು ನೋಡ್ತಾ ಇರ್ಬೋದು, ಬಟ್ಟೆ ಎಲ್ಲ ತಂದಿದ್ನಲ್ವ, ಅದೆಲ್ಲ ಕೂಡ ತೆಗೆದ್ಬಿಟ್ಟು ನೀಟಾಗೆಲ್ಲ ಫೋಲ್ಡ್ ಮಾಡಿ ಜೋಡಿಸಿ, ಇನ್ನು ನಂದು ಬಟ್ಟೆ ಗುಂಡು ಬಟ್ಟೆ ಎಲ್ಲ ಎಲ್ಲೆಲ್ಲಿ ಇಡ್ಬೇಕು ಅಲ್ಲೆಲ್ಲ ಇಟ್ಬಿಟ್ಟು ಸ್ವಲ್ಪ ಸೆಟ್ ಮಾಡಿದೆ ಅಷ್ಟೇ. ಇನ್ನು ಡಬ್ಬಿ ಎಲ್ಲ ನೀಟಾಗಿ ಒರೆಸ್ಬಿಟ್ಟು ಇನ್ನು ಸೆಲ್ಫ್ ಎಲ್ಲ ಒರೆಸ್ಕೊಂಡು ಇನ್ನು ಬಾಕ್ಸು ಎಲ್ಲ ಸ್ವಲ್ಪ ಎಲ್ಲೆಲ್ಲಿ ಸೆಟ್ ಮಾಡ್ಬೇಕಲ್ಲಿ ಸೆಟ್ ಮಾಡಿಕೊಂಡು ಇನ್ನು ಇಷ್ಟರ ಮಟ್ಟಿಗೆ ಇಟ್ಕೊಂಡಿದ್ದೀನಿ ಅಷ್ಟೇ. ಇನ್ನು ಜಾಸ್ತಿ ಇದೆ ಎಲ್ಲ ಕ್ಲೀನ್ ಮಾಡ್ಕೊಳ್ಳೋದು, ಬಟ್ ಸದ್ಯಕ್ಕೆ ಇವಾಗ ಇರಲಿ ಹಬ್ಬ ಅಲ್ವಾ, ಸ್ವಲ್ಪ ಡೀಪ್ ಕ್ಲೀನ್ ಎಲ್ಲ ಮಾಡ್ಕೊಂಡ್ಬಿಟ್ಟೆ, ಧೂಳೆಲ್ಲ ತೆಗೆದ್ಬಿಟ್ಟು ಇನ್ನು ಸ್ಟಾರ್ಟ್ ಎಲ್ಲ ಒರೆಸ್ಕೊಂಡು ನೀಟಾಗಿ ಇನ್ನು ಸೆಲ್ಫ್ ಅವೆಲ್ಲ ಸ್ವಲ್ಪ ಬಟ್ಟೆ ಎಲ್ಲ ಅಂದರೆ ಬಟ್ಟೆ ಎಲ್ಲ ನೆನೆಸ್ಬಿಟ್ಟು ಚೆನ್ನಾಗಿ ಎಲ್ಲ ಒರೆಸ್ಕೊಂಡು ಇಷ್ಟೆಲ್ಲ ಜೋಡಿಸ್ಕೊಂಡೆ ಸದ್ಯಕ್ಕೆ ಇಷ್ಟಿರಲಿ ಅಂತ ಹೇಳಿ.
ಇಷ್ಟೇ ನಮ್ಮ ಮನೆ, ಚಿಕ್ಕ ಮನೆ, ಚಿಕ್ಕ ಒಂದೇ ಒಂದು ಸಿಂಗಲ್ ರೂಮು ಇಷ್ಟಿದೆ. ಇದರಲ್ಲೇ ನಾನು ನಮ್ಮ ಗುಂಡ ಸದ್ಯಕ್ಕೆ ಇವಾಗ ವಾಸಿ ಆಗಿರೋದು, ಅಂದರೆ ವಾಸವಾಗಿರೋದು. ಇದು ಬಂದು ಇನ್ನು ಅದೆಲ್ಲ ಮುಗೀತು. ನೆಕ್ಸ್ಟು ಇವಾಗ ಇಷ್ಟೊತ್ತು ಹೂವು ಕಟ್ಟಿದ್ರಲ್ವ, ಮತ್ತು ಸಾಯಂಕಾಲ ಕೂಡ ತಂದಿದ್ರು, ಮತ್ತೆ ಕಟ್ಕೊಂಡು ಹೋಗ್ಬೇಕಂತ ಹೋಗ್ಬಿಟ್ಟು ಹೇಳ್ಬಿಟ್ಟು ಬೆಳಗ್ಗೆ ಅಷ್ಟು ಹೂವು ತಂದರು, ಮತ್ತೆ ಸಂಜೆ ಟೈಮ್ ಇಷ್ಟೊಂದು ಹೂವು ತಂದಿದ್ರು. ಇವಾಗೆಲ್ಲ ಫೈನಲ್ ಹೂವು ಎಲ್ಲ ಖಾಲಿ ಅಂದ ತಕ್ಷಣನೇ ಇವಾಗ ತೊಗೊಂಡು ಹೋಗ್ತಾ ಇದ್ದಾರೆ ಮನೆಗೆ. ಈ ಥರ ನೋಡ್ತಾ ಇರ್ಬೋದು, ಎರಡು ಕಲರ್ ಇದೆ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಹೂವು ಅಂತ ಹೇಳಿ. ಇನ್ನು ಕಲ್ಯಾಣ ಕೂಡ ಮಲ್ಕೊಂಡ್ಬಿಟ್ಟಿದ್ದ, ಬೆಳಗ್ಗೆಯಿಂದ ಅವ್ನು ಮಲಗೇ ಇಲ್ಲ ಇವತ್ತು. ಸುಮ್ಮನೆ ಆರಾಮಾಗಿ ಆಟ ಆಡ್ಕೊಂಡು ಇನ್ನು ಚೆನ್ನಾಗೇ ಇದ್ದ ಆ್ಯಕ್ಟಿವ್ ಆಗಿ. ಇನ್ನು ಸಂಜೆ ಆದ ತಕ್ಷಣನೇ ಸ್ವಲ್ಪ ಬೇಗನೆ ಮಲ್ಕೊಂಡ್ಬಿಟ್ಟ ಇವತ್ತು. ನನಗಂತೂ ಮಧ್ಯ ಒಂದು ಹತ್ತು ಗಂಟೆ ಹಂಗೆ ಎದ್ದೇಳ್ತೀನೇನಂತ ಅನಿಸ್ಬಿಟ್ಟಿತ್ತು, ಬಟ್ ಎದ್ದಿಲ್ಲ, ಸ್ವಲ್ಪ ಚೆನ್ನಾಗಿ ನಿದ್ದೆ ಮಾಡ್ದೆ. ಒಂಥರ ಖುಷಿ ಕೂಡ ಆಯಿತು, ಸ್ವಲ್ಪ ನೆಮ್ಮದಿಯಾಗಿ ಮಲಗಿದ್ದಾನಂತ ಹೇಳಿ. ಇಲ್ಲಿ ನೋಡ್ಬೋದು ಇಷ್ಟ ಆಯಿತು ಹೂವು. ಇನ್ನು ತಗೊಂಡು ಇವಾಗ ಮತ್ತೆ ಮನೆಗೆ ಹೋಗ್ಬಿಟ್ಟು ಇನ್ನೊಂದು ಸತಿ ರೌಂಡ್ ಎಲ್ಲ ಸುತ್ತಬಿಟ್ಟು ಬೇರೆ ಬೇರೆ ಹೂವು ಇದ್ವಲ್ವ, ಆ ಹೂವು ಈ ಹೂವು ಎಲ್ಲ ಜೋಡಿಸ್ಬಿಟ್ಟು ಇನ್ನು ಹಾಕೊಂಡು ಹೋಗ್ತಾ ಇರ್ತಾರೆ. ಇನ್ನು ಅವ್ರನ್ನೆಲ್ಲ ಕಳಿಸ್ಬಿಟ್ಟು ಎಲ್ಲ ಮನೆಯಲ್ಲೇ ಸ್ವಲ್ಪ ಅದೆಲ್ಲ ಕ್ಲೀನ್ ಮಾಡಿಬಿಟ್ಟು ಇನ್ನು ಊಟ ಮಾಡೋಣ ಅಂತ ಹೇಳಿಬಿಟ್ಟು ಅವಲಕ್ಕಿ ಮಾಡಿದ್ದೆ ಸಿಂಪಲ್ಲಾಗಿ, ಇನ್ನು ಅವಲಕ್ಕಿ. ಓಕೆ ಫ್ರೆಂಡ್ಸ್, ಈ ಚಿಕ್ಕ ವ್ಲಾಗ್ ನಿಮಗೆ ಸ್ವಲ್ಪನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ಯಾರಾದರೂ ಹೊಸ್ದಾಗಿ ನನ್ನ ಚಾನಲ್ ನೋಡಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಚಾನಲ್ ನೋಡಿ. ಸಿಗೋಣ ಫ್ರೆಂಡ್ಸ್ ನೆಕ್ಸ್ಟ್ ವೀಡಿಯೋದಲ್ಲಿ. ಅಲ್ಲಿವರೆಗೂ ವೀಡಿಯೋ ನೋಡ್ತಾ ಇರಿ.